ನಾವು ಮಾತಾಡಬಾರ್ದು, ಅದನ್ನ ನಿಮಗೆ ಕೇಳಿಸ್ತೇನೆ. ಆ ರೀತಿಯಾದಂತಹ ಬೆದರಿಕೆ ಕರೆಗಳು ಇವತ್ತು ಈ ಸಚಿವ ಬೆಂಬಲಿತ ಕಾರ್ಯಕರ್ತರು ಹಾಕ್ತಾ ಇದ್ದಾರೆ.
ಜೈ ಭೀಮ್. ನಾನು ಡಾಕ್ಟರ್ ಮಹೇಶ್ ಕಲ್ಗಿ, ದಲಿತ ಯುವ ಹೋರಾಟಗಾರ, ಸಿದ್ಧಲಿಂಗ ಸ್ವಾಮಿ ಆಂದೋಳ. ಮಗನೇ, ನೀನು ಸ್ಪೆಷಲಿ ದಲಿತರನ್ನೇ ಟಾರ್ಗೆಟ್ ಮಾಡಿಬಿಟ್ಟು ದಲಿತರ ಬಗ್ಗೆ ವಿರೋಧ ಮಾಡಿಕೊಂಡು ಇವತ್ತಿನ ದಿವಸ ನಾನು ಒಬ್ಬ ಶ್ರೀರಾಮ್ ಸೇನೆಯ ರಾಜ್ಯ ಅಧ್ಯಕ್ಷ ಇದ್ದೀನಿ ಅಂತ ಹೇಳ್ಕೊಂಡು ನೀ ಸ್ಪೆಷಲಿ ದಲಿತರನ್ನೇ ಟಾರ್ಗೆಟ್ ಮಾಡತ್ತಿಯಲ್ಲ ಮಗನೇ, ನಿನಗೆ ಒಂದ್ ಮಾತು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಿಮ್ಮ ಅಯೋಧ್ಯದಾಗ ಕೂತ ನೋಡ ಮಗನೇ ರಾಮ, ಆ ರಾಮನಿಗೆ ಹೋಗಿ ಕೇಳು ನ್ಯಾಯ ಯಾರು ಕೊಟ್ಟರ ಅಂತ ಹೇಳಂದು. ಅವ ಹೇಳ್ತಾನ ನಿನಗ, ರಾಮಗ್ ನ್ಯಾಯ ಸಿಕ್ಕದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಅಂತ ಹೇಳ್ತಾನ ಮಗನೇ ಅವ ನಿನಗ. ನೀವೆಲ್ಲ ಬೂಟ್ ಹಾಕೊಂಡವ್ರಿಗೆ ನಾವು ವಾದ ಓಡಿಸಿದೀವಿ, ನೀವು ಅದೇ ಬೂಟ್ ತಗೊಂಡ್ ಲೆಕ್ಕ ಮಕ್ಕಳು, ನಿಮಗ್ ವಾದ ಓಡ್ಸೋದ್ ನಮ್ಗೆ ದೊಡ್ಡದ ಮಗನೇ. ನೀನು ಇಲ್ಲ ಸಲ್ಲದ ಆರೋಪ ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಮೇಲೆ ಮಾಡ್ಲತ್ತಿ, ಮತ್ತ ನಮ್ಮ ದಲಿತ ಯುವ ನಾಯಕರ ಮೇಲೆ ಮಾಡ್ಲತ್ತಿ. ನಿನಗೊಂದ್ ಮಾತು ಹೇಳಕ್ ನಾನು ಇಷ್ಟಪಡ್ತೀನಿ ಮಗನೇ, ಇದು ನಿನಗ್ ವಾರ್ನಿಂಗ್ ಅಂತ ಅನ್ಕೋ. ನೀನೇನಿಲ್ಲ, ನೀನು ಯಾವುದೋ ಒಂದು ಬಿಜೆಪಿ ಪರ ಕೆಲಸ ಮಾಡ್ಕೊಂಡು ನೀನು ಕಾಂಗ್ರೆಸ್ ಅವರ ವಿರುದ್ಧ ನೀವೆಲ್ಲ ನೀ ಹೋರಾಟ ಮಾಡತ್ತಿ. ನೀ ಏನು ಹಿಂದೂ ಪರ ಹೋರಾಟಗಾರ ಅಲ್ಲ, ನೀ ಒಬ್ಬ ನಕಲಿ ಹೋರಾಟಗಾರನೇ. ನೀನ್ ದುಡ್ಡು ಸಿಕ್ತಿತ್ತಂದ್ರ ನಿಂಗ್ ಏನ್ ಮಾಡ್ತಿಲ್ಲ ಅಂತ ನನಗೆಲ್ಲ ಗೊತ್ತದ. ನೀ ದುಡ್ಡಿಗಾಗಿ ಹೋರಾಟ ಮಾಡ್ತಿ ಮಗನೇ. ನೀನ್ ಒಂದ್ ಮಾತು ಹೇಳ್ತೀನಿ ಕೇಳು. ನೀನು ಸಚಿನ್ ಪಾಂಚಾಳ ಕೊಲೆ ಆರೋಪ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಮೇಲೆ ಹೊರಿಸಿ ಕೂಡ್ಲೆ ರಾಜೀನಾಮೆ ಕೊಡಬೇಕು, ನಾವು ಜಿಲ್ಲೆಯಾದಂತ ಉಗ್ರವಾದ ಹೋರಾಟ ಮಾಡ್ತೀವಿ, ಮತ್ತ ನಾವು ನಿಮ್ ಮನೆಗೆ ಮುತ್ತಿಗೆ ಹಾಕ್ತೀವಿ, ಅದು ಮಾಡ್ತೀವಿ ಇದು ಮಾಡ್ತೀವಿ ಅದೆಲ್ಲ ಹೇಳತ್ತಿಲ್ಲ ಮಗನೇ. ನಿನ್ಗೊಂದ್ ಮಾತು ಹೇಳ್ತೀನಿ ಮಗನೇ, ಪ್ರಿಯಾಂಕ್ ಖರ್ಗೆ ಸಾಹೇಬ್ರು ಸಚಿನ್ ಪಾಂಚಾಳ ಕೊಲೆ ವಿಚಾರದಲ್ಲಿ ಅವ್ರದ್ದು ಏನಾದ್ರೂ ಇದ್ರ ಅದನ್ನ ನೀನು ಪ್ರೂವ್ ಮಾಡಿ ತೋರ್ಸು. ನಿಮ್ಮ ಅಪ್ಪ ಹುಟ್ಟಿದ್ರ, ನಿಮ್ಮ ಅಪ್ಪಗೆ ನೀನು ಹುಟ್ಟಿದ್ರ ಅದನ್ನ ಪ್ರೂವ್ ಮಾಡಿ ತೋರ್ಸು, ಇಲ್ಲಾಂದ್ರೆ ನೀನ್ ನಮ್ಮ ಅಪ್ಪ ಹುಟ್ಟದಂಗ ನೋಡು, ಹೇಳತ್ತೀನಿ ನಿನಗ.